Hi friends, very good morning. ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಅವಾಗೆ 9 ಗಂಟೆ 10 ನಿಮಿಷಕ್ಕೆ ಡ್ಯೂಟಿ ಆನ್ ಮಾಡಿದರೆ, ಇವಾಗ ಟೈಮ್ ಅವಾಗೆ 10:30 ಆಗೈತೆ. ಇವಾಗ ತಾನೇ ಒಂದು ಡ್ಯೂಟಿ ಬಂದೈತೆ. ಪಿಕಪ್ ಬಂದುಬಿಟ್ಟು ಇಲ್ಲಿಂದ 3 ಕಿಲೋಮೀಟ್ರ್ ಐತೆ ಕುಂಬಾರಳ್ಳಿ. ಡ್ರಾಪ್ ಬಂದುಬಿಟ್ಟು ಬೊಮ್ಮಸಂದ್ರ ಬಿದ್ದೈತೆ. ಅಮೌಂಟು 1600 ರೂಪಾಯಿ ಬಿದ್ದೈತೆ. ಪಿಕಪ್ ಲೊಕೇಶನ್ ಕಸ್ಟಮರ್ ಫೋನ್ ಮಾಡಿದ್ದೆ, ಕಸ್ಟಮರ್ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಅಂತಂದು ಹೇಳಿದ್ರು. ಸರಿ ಸರ್ ಆಯ್ತು ಬರ್ತಾಯಿದ್ದೀನಿ ಅಂತ ಹೇಳಿದ್ದೀನಿ. ಬನ್ನಿ ಪಿಕಪ್ ಲೊಕೇಶನ್ ಹತ್ರ ಹೋಗೋಣ. ಹಂಗೆ ಇದು ಭೈರೇಶ್ವರ ನಗರ ಪೈಪ್ಲೈನ್ ರೋಡು. ಹಿಂಗೆ ಹೋದರೆ ಕುಂಬಾರಳ್ಳಿಗೆ ಹೋಗುತ್ತೆ. ಅಲ್ಲಿ ಡೆಡ್ ಎಂಡ್ ರೈಟ್ ಎತ್ಕೋಬೇಕು. ಅಲ್ಲಿ ಕಾಣಿಸ್ತಾ ಐತೆ ನೋಡಿ, ಅಲ್ಲಿ ರೈಟ್ ಎತ್ಕೊಂಡು ಯಾವಾಗ ಅಲ್ಲಿ ಬ್ಲೂ ಕಲರ್ ಐತೆ ನೋಡು, ಆ ಪ್ಯಾಲೆಟಿಗೆ ಬರ್ತಿದ್ದೆ. ಇವತ್ತು ಇದು ಅಕ್ಷಯ್ ಪ್ಯಾಕಿಂಗ್. ಇವತ್ತು ಇಲ್ಲಿ ಬಂದಿದ್ದೀನಿ ಪಿಕಪ್ ಲೊಕೇಶನ್ಗೆ. ಟೈಮ್ ಅವಾಗ 10:45 ಆಗೈತೆ. ಹಿಂದೆಗಡೆ ಲೋಡ್ ಮಾಡ್ತಾಯಿದ್ದಾರೆ ಐಟಮ್, ಎಲ್ಲ ಪ್ಯಾಲೆಟ್ ಎಲ್ಲ ಲೋಡ್ ಮಾಡ್ತಾಯಿದ್ದಾರೆ. ಎಲ್ಲ ಲೋಡ್ ಆಗೈತೆ. ಇಲ್ಲಿದ್ದ ಡ್ರಾಪ್ ಲೊಕೇಶನ್ನು 53 ಕಿಲೋಮೀಟ್ರ್ ತೋರ್ತೈತೆ ನೈಸ್ ರೋಡಾಗೆ. ಸಿಟಿ ಒಳಗೆ 47 ಕಿಲೋಮೀಟ್ರು. ಟೋಲ್ ಅಮೌಂಟ್ ಕೊಟ್ಟರೆ ನೈಸ್ ರೋಡು, ಇಲ್ಲಾಂದರೆ ಸಿಟಿ ಒಳಗೆ ಹೋಗೋದು. ಇನ್ನೂ ಬಿಲ್ ಕೊಟ್ಟಿಲ್ಲ, ವೆಯ್ಟ್ ಮಾಡ್ತಾಯಿದ್ದೀನಿ ಬಿಲ್ಗೆ. ಇಲ್ಲಿದ್ದ ಕರೆಕ್ಟಾಗ ಸಿಟಿ ಒಳಗೆ ತೋರಿಸ್ತಾಯಿದೆ. ಕಸ್ಟಮರ್ನ ಕೇಳಿದೆ, ನೈಸ್ ರೋಡಾಗೆ ಏನು ಬೇಡ, ಸಿಟಿ ಒಳಗೆ ಹೋಗಿರಿ ಅಂತ ಹೇಳಿದ್ರು. ಇಲ್ಲಿಂದ ಕರೆಕ್ಟಾಗಿ 49 ಕಿಲೋಮೀಟ್ರ್ ಐತೆ ಡ್ರಾಪ್ ಲೊಕೇಶನ್ ಬೊಮ್ಮಸಂದ್ರ. ಸಿಟಿ ಒಳಗಾದರೆ 2 ಅವರ್ ತೋರಿಸ್ತೈತೆ. ಏನು ಮಾಡಬೇಕು, ಇವಾಗ ಟೈಮ್ 11:10 ಆಗೈತೆ. ಹೋಗೋಷ್ಟೊತ್ತಿಗೆ ಅದು 1 ಗಂಟೆ 10 ನಿಮಿಷ ತೋರಿಸ್ತೈತೆ. ನೋಡೋಣ. ಅಂದರೆ 1 ಅವರ್ ಅಲ್ಲ, 2 ಅವರ್. ಅಂದರೆ ಇವಾಗ ಟೈಮ್ 11 ಗಂಟೆ, 1 ಗಂಟೆ ಅಷ್ಟೊತ್ತಿಗೆ ಅಲ್ಲಿಗೆ ರೀಚ್ ಆಗ್ಬೋದು ಅನ್ನಿಸುತ್ತೆ. ಇನ್ನೇನು ಮಾಡೋಕ್ಕಾಗಲ್ಲ, ಬನ್ನಿ ಹೋಗೋಣ. ಫುಲ್ ಜಾಮ್. ನಾನು ನೆನ್ನೆನೂ ಲಾಂಗ್ ಡ್ಯೂಟಿ ಎತ್ಕೊಂಡಿದ್ದೆ, ಇವತ್ತು ಲಾಂಗ್ ಡ್ಯೂಟಿ. ಅಮೌಂಟ್ ಕಡಿಮೆ, ಕಿಲೋಮೀಟ್ರ್ ಜಾಸ್ತಿ. ಏನು ಮಾಡೋಕ್ಕಾಗಲ್ಲ, ಜಾಮಾಗೆ ಹೋಗ್ಬೇಕು. ಇದು ಬೇರೆ ನೆನ್ನೆ ರೀಚಾರ್ಜ್ ಮಾಡಿದೆ, ತಿರ್ಗಿ ಇವತ್ತು ರೀಚಾರ್ಜ್. ನೆನ್ನೆದಾಗ ನೆನ್ನೆ ಸರ ಐತಿ, ಇವತ್ತು ತಿರ್ಗಾ 800 ರೂಪಾಯಿ ರೀಚಾರ್ಜ್ ಮಾಡ್ಕೋಬೇಕು. 800 ರೂಪಾಯಿ ರೀಚಾರ್ಜ್ ಮಾಡಿದ್ರೆ 800 ರೂಪಾಯಿ ಪ್ಲಸ್ ತಿರ್ಗಿ ಇನ್ನೊಂದು ಡ್ಯೂಟಿ ಮಾಡಿದೆ, ಟೋಟಲು 930 ರೂಪಾಯಿ. ಫುಲ್ ಇದು ಮಾಡಿಬಿಟ್ರೆ, ಆನ್ಲೈನ್ ಮಾಡಿದ್ರೆ, ನಾನೇ ಪೇ ಮಾಡಿದ್ರೆ ಸಾಯಂಕಾಲ ತನಕ ನೋಡೋಣ ಎಷ್ಟು ಆಗುತ್ತೆ ದುಡಿಮೆ. ಬನ್ನಿ, ಇನ್ನೇನು ಮಾಡೋಕ್ಕಾಗಲ್ಲ, ಹೋಗೋಣ ಡ್ರಾಪ್ ಲೊಕೇಶನ್ಗೆ, ಟೈಮ್ ಆಯಿತು. ರತ್ನಗಿರಿ ಕಾಲೇಜ್, ಆಂಜನೇಯನ ದೇವಸ್ಥಾನ, ಶಿವನ್ ಟೆಂಪಲ್, ಬೋರ್ ಮಿಲ್ ಸಿಗ್ನಲ್ ಇದು.
ಆಮೇಲೆ ಗಾಡಿ ವೀಲ್ ಅಲೈನ್ಮೆಂಟ್ ಮಾಡ್ಸೋದಿಲ್ಲದೆ ಮಾರುತಿ. ಇಲ್ಲಿಂದ ಬಗಲ್ಗುಂಟೆ, ಇಲ್ಲಿ ಲೆಫ್ಟ್ ಎತ್ಕೊಂಡ್ರೆ ಸೀದಾ ಯಶವಂತಪುರ, ಯಶವಂತಪುರ ring road non stop. ಇಲ್ಲಿಂದ 44. ಗೊರಗುಂಟೆ ಪಾಳ್ಯ ಫುಲ್ ಜಾಮ್. ಈ ಜಾಮ್ ಇಲ್ಲೇ ಒಂದು 10 ನಿಮಿಷ ಆಗುತ್ತೆ ಮೋಸ್ಟ್ಲಿ. ಮೂವೇ ಆಗ್ತಾ ಇಲ್ಲ ಅಲ್ಲಿದ್ದ. ಇಲ್ಲೇ ಕರೆಕ್ಟಾಗಿ ಸಿಗ್ನಲ್ ಬೀಳೋಷ್ಟೊತ್ತಿಗೆ 15 ನಿಮಿಷ ಆಯಿತು. ಇನ್ನು ಈ ರಿಂಗ್ ರೋಡಾಗಿ ಇನ್ನೆಲ್ಲಿ ಜಾಮ್ ಇರುತ್ತೆ ಅಂದರೆ ಕತ್ರಿಗುಪ್ಪೆ ಸಿಗ್ನಲಾಗ ಒಂದು ಜಾಮ್ ಇರುತ್ತೆ. ಅದನ್ನು ಬಿಟ್ಟರೆ ಕನಕಪುರ ರೋಡು, ಜಯಪ್ರಕಾಶ್ ಮೆಟ್ರೋ ಸ್ಟೇಷನ್ ಹತ್ರ ಜಾಮ್ ಇರುತ್ತೆ. ಬನ್ನಿ ಹೋಗೋಣ. ಕರೆಕ್ಟಾಗಿ 12 ಗಂಟೆ ಆಯ್ತು ಇಲ್ಲೇ. ಎಷ್ಟೊತ್ತಾಗುತ್ತೋ ಹೋಗೋಷ್ಟೊತ್ತಿಗೆ. ಈ ಗುಡ್ಡ ಮೆಟ್ರೋ ಸ್ಟೇಷನ್ ಕೆಳಗಡೆ ಫ್ಲೈಓವರ್ ಹತ್ತಿದ್ರೆ ಇಲ್ಲಿಂದ ಸೀದಾ ಸಿಲ್ಕ್ ಬೋರ್ಡು. ಸಿಲ್ಕ್ ಬೋರ್ಡ್ ಹತ್ರ ಹೇಳಿದ್ರೆ ಒಂದೇ ರೋಡು, ಎಲೆಕ್ಟ್ರಾನಿಕ್ ಸಿಟಿ ಬೊಮ್ಮಸಂದ್ರ. ಇನ್ನು ಇಲ್ಲಿಂದ 23 ಕಿಲೋಮೀಟ್ರ್ ಐತೆ ಡ್ರಾಪ್ ಲೊಕೇಶನ್. ಹತ್ತಿದ್ರೆ ಇಲ್ಲಿ ಇಳಿತೀವಿ ಒಂದೇ ಸರಿ, ಹೊಸೂರು ರೋಡ್ ಕನೆಕ್ಟ್ ಆಗುತ್ತೆ. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಇದೇ ಗೇಟು. ಬಿಲ್ ಕೊಟ್ಟು ಬಂದೆ. ಗೇಟ್ ಓಪನ್ ಮಾಡ್ತಾರೆ, ರಿವರ್ಸ್. ಡ್ರಾಪ್ ಲೊಕೇಶನ್ಗೆ 1:45 ಆಗೈತೆ. ಇವಾಗ ತಾನೇ ಬಂದು ರಿವರ್ಸ್ ಹಾಕಿ ನಿಲ್ಸಿದ್ದೀನಿ. ಅನ್ಲೋಡ್ ಮಾಡ್ತಾಯಿದ್ದಾರೆ ಐಟಮು. ಎಲ್ಲ ಅನ್ಲೋಡ್ ಮಾಡ್ತಾಯಿದ್ದಾರೆ ಇದೇ ಮಿಷಿನಾಗೆ. ನೋಡೋಣ ಎಷ್ಟೊತ್ತಾಗುತ್ತೆ. ಎಲ್ಲ ಅನ್ಲೋಡ್ ಆಯಿತು. ಫುಲ್ ಗಾಡಿ ಎಲ್ಲ ಗಲೀಜಾಗಿಬಿಟ್ಟಿದೆ ಒಟ್ಟು ಎಲ್ಲ. ನೆಕ್ಸ್ಟ್ ಆ ಕಡೆ ಡ್ಯೂಟಿ ಬೀಳುತ್ತೋ. ಟೈಮ್ ಅವಾಗ 2 ಗಂಟೆ ಆಯಿತು. ಎಲ್ಲ ಅನ್ಲೋಡ್ ಆಗೈತೆ. ಬನ್ನಿ ನೋಡೋಣ ಎಲ್ಲಿ ಬೀಳುತ್ತೋ. ಇಲ್ಲೇ ಅನ್ಲೋಡ್ ಮಾಡಿ ವೆಯ್ಟ್ ಮಾಡ್ತಾಯಿದ್ದೆ. ಹಾಫ್ ಆನ್ ಅವರ್ ಆಗೈತೆ. ಇವಾಗ ತಾನೇ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಬಂದುಬಿಟ್ಟು ಇಲ್ಲಿ ಬೊಮ್ಮಸಂದ್ರ ಮೇನ್ ರೋಡು, ಡ್ರಾಪ್ ಬಂದುಬಿಟ್ಟು ಎಲೆಕ್ಟ್ರಾನಿಕ್ ಸಿಟಿ. ಅಮೌಂಟ್ ಬಂದುಬಿಟ್ಟು 370 ರೂಪಾಯಿ ಬಿದ್ದೈತೆ. ಕಸ್ಟಮರ್ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟಾಗಿ ಬನ್ನಿ ಅಂತ ಹೇಳಿದ್ರೆ. ಪಿಕಪ್ ಹತ್ರ ಇವಾಗ ಹೋಗ್ಬೇಕು. ಇಲ್ಲಿಂದ 1 ಕಿಲೋಮೀಟ್ರ್ ಐತೆ ಪಿಕಪ್ ಲೊಕೇಶನ್. ಬನ್ನಿ ಹೋಗೋಣ. ಅಲ್ಲಿ ಕಾಣಿಸ್ತಾ ಐತೆ ನೋಡಿ, ಅದೇ ಬಿಲ್ಡಿಂಗ್ ಹತ್ರನೇ ಅನ್ಲೋಡ್ ಲೋಡ್ ಮಾಡಬೇಕು.
ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಟೈಮ್ ಅವಾಗ 2:55 ಆಗೈತೆ. ಹಿಂದಗಡೆ ಲೋಡ್ ಮಾಡ್ತಾಯಿದ್ದಾರೆ. ಕಸ್ಟಮರ್ಗೆ ಹೇಳಿದ್ದೀನಿ, ಲೋಡ್ ಮಾಡ್ತಾರೆ, ಒಂದು ನಿಮಿಷ ನಿಂತ್ಕೊಳ್ರಿ ಅಂತ ಹೇಳಿದ್ರೆ. ನೋಡೋಣ ಎಷ್ಟೊತ್ತಾಗುತ್ತೆ. ಎಲ್ಲ ಲೋಡ್ ಆಗೈತೆ, ಬಿಲ್ಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಮೋಸ್ಟ್ಲಿ ಬಿಲ್ ತಗೊಬರ್ತಾ ಇರ್ಬೇಕೇನು. ನಮ್ದು ಹಣ ಬಿಲ್ಲು ಬಿಲ್ ಕೊಟ್ಟರೆ. ಇಲ್ಲಿದ್ದ ಡ್ರಾಪ್ ಲೊಕೇಶನ್ನು 5.5 ಕಿಲೋಮೀಟ್ರ್ ಐತೆ. ಗಾಡಿ ಬೇರೆ ಅಡ್ಡ ಐತೆ, ನೋಡೋಣ ಎಷ್ಟೊತ್ತಿಗೆ ತೆಗಿತಾರೆ. ಆ ಕಡೆ ರೋಡ್ ಮೇನ್ ರೋಡಾಗ ಹೋದರೆ ಅಲ್ಲಿ ಯೂಟರ್ನು ಜಾಸ್ತಿ ಕಿಲೋಮೀಟ್ರ್ ಆಗುತ್ತೆ. ಅದಕ್ಕೆ ಹಿಂಗೆ ಹೋಗ್ತಾಯಿದೆ ಸರ್ವಿಸ್ ರೋಡಾಗೆ. ಹಿಂಗೆ ಹೋದರೆ 4.5 ಕಿಲೋಮೀಟ್ರ್ ಅಷ್ಟೇ. ಬನ್ನಿ ಹೋಗೋಣ. ಬಿಸಿಲು, ಭಯಂಕರ ಬಿಸಿಲು. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದಗಡೆ ಅನ್ಲೋಡ್ ಆಗ್ತೈತೆ. 3:50 ಆಗೈತೆ. ಏನೋ ಕಸ್ಟಮರು ಎಲ್ಲಿಗೋ ಹೋಗಿದ್ದಾರೆ, ಹುಡುಗರು ಇದ್ದಾರೆ, ಅನ್ಲೋಡ್ ಮಾಡ್ತಾರೆ ಅಂತ ಹೇಳಿದ್ರು. ಸರಿ ಆಯ್ತು ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಎಲ್ಲ ಅನ್ಲೋಡ್ ಆಯಿತು, ಕ್ಯಾಶ್ ಇಸ್ಕೊಂಡು ಇಲ್ಲಿಂದ ಯಾವ ಕಡೆ ಡ್ಯೂಟಿ ಬೀಳುತ್ತೋ ನೋಡಬೇಕು. ಟೈಮ್ ಅವಾಗೆ 4:30 ಆಗೈತೆ. ಬಂದಿಲ್ಲ ಹಾಕ್ಕೊಂಡು ಹಾಫ್ ಆನ್ ಅವರ್ಗೆ ಇವಾಗ ತಾನೇ ಒಂದು ಡ್ಯೂಟಿ ಬಂದೈತೆ. ಪಿಕಪ್ ಲೊಕೇಶನ್ ಇಲ್ಲಿದ್ದ 2 ಕಿಲೋಮೀಟ್ರ್ ಐತೆ. ಇಲ್ಲಿದ್ದ 2.5 ಕಿಲೋಮೀಟ್ರ್ ಐತೆ ಪಿಕಪ್ ಲೊಕೇಶನ್. ಕಸ್ಟಮರ್ಗೆ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಅಂತ ಹೇಳ್ಯಾರ. ಸರಿ ಸರ್ ಆಯ್ತು ಬರ್ತಾಯಿದ್ದೀನಿ, ಏನು ಐಟಮ್ ಅಂತ ಕೇಳಿದ್ಕೆ ಲ್ಯಾಪ್ಟಾಪ್ ಅಂತ ಹೇಳ್ಯಾರ. ಸರಿ ಸರ್ ಆಯ್ತು ಬರ್ತಾಯಿದ್ದೀನಿ ಅಂತ ಹೇಳಿ ಹೋಗೋಣ ಅಂತ ಹೇಳ್ದೆ. ಹೋಗ್ತಾಯಿದ್ದೀನಿ. ಅಮೌಂಟ್ ಬಂದ್ಬಿಟ್ಟು 1150. ಬನ್ನಿ ಹೋಗೋಣ. ಇದೇ ಮೇನ್ ರೋಡು, ಇದೇ ಬಿಲ್ಡಿಂಗು. ನಿಲ್ಲಿಸಿ ಸೈಡ್ಗೆ ಹಾಕಿ ನಿಲ್ಲಿಸಿದ್ದೀನಿ. ಏನೋ ಸರ್ ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿ, ಅದೇನೋ ಸಪ್ರೇಟ್ ಸಪ್ರೇಟ್ ಮಾಡಬೇಕು ಅಂತ ಹೇಳ್ಯಾರೆ. ಟೈಮ್ ಅವಾಗೆ 4:35 ಆಗೈತೆ. ಡೋರೆಲ್ಲ ಬಿಚ್ಚಿ ನಿಲ್ಲಿಸಿದ್ದೀನಿ, ನೋಡೋಣ. ಹಾಫ್ ಆನ್ ಅವರ್ ಹೇಳ್ಯಾರೆ, ಎಷ್ಟೊತ್ತಾಗುತ್ತೋ ನೋಡೋಣ. ಇಲ್ಲಿ ಪಿಕಪ್ ಲೊಕೇಶನ್ ಹತ್ರ ಬಂದು 70 ನಿಮಿಷ ಆಗೈತೆ. ಅದೇನೋ ಮೆಟೀರಿಯಲ್ ಲೇಟ್ ಆಗಿತ್ತೆ ಅನ್ಕೆ ಇವಾಗ ಲೋಡ್ ಮಾಡ್ತಾಯಿದ್ದಾರೆ. 60 ನಿಮಿಷ ಫ್ರೀ ಇರೋದು, ಅದ್ರಾಗ ಇಲ್ಲೇ 60 ನಿಮಿಷ ಆಗೋಗೈತೆ. ಪ್ಲಸ್ 70 ನಿಮಿಷ ವೆಯ್ಟಿಂಗ್ ಇಲ್ಲೇ ಆ್ಯಡ್ ಆಗೈತೆ. ಲೋಡ್ ಮಾಡ್ತಾಯಿದ್ದಾರೆ, ಬನ್ನಿ ನೋಡೋಣ. ಎಲ್ಲ ಲೋಡ್ ಆಗೈತೆ. ಇಲ್ಲಿದ್ದ ಡ್ರಾಪ್ ಲೊಕೇಶನ್.
ಏನಂತೀರಾ?
ಹಾಂ ಹಾಂ, ಬಿಡ್ತೀನಿ ಬಿಡ್ತೀನಿ. ಎಲ್ಲ ಲೋಡ್ ಆಗೈತೆ. ಇಲ್ಲಿದ್ದ ಡ್ರಾಪ್ ಲೊಕೇಶನ್ 36 ಕಿಲೋಮೀಟ್ರ್ ಐತೆ, ನಾಗವಾರ. ಟೈಮ್ 5:50 ಆಗೈತೆ ಇಲ್ಲೇ. ಅಲ್ಲಿಗೆ ಹೋಗೋಷ್ಟೊತ್ತಿಗೆ 7:40 ತೋರಿಸ್ತೈತೆ ಟೈಮು. ಹೆಚ್ಚು ಕಡಿಮೆ ಆಗ್ಬೋದು, ಅಲ್ಲೇ 2 ಅವರ್ ಆಗ್ಬೋದು. ಬನ್ನಿ ಹೋಗೋಣ, ಏನು ಮಾಡೋಣ. ನಾನೆಲ್ಲೋ ಬೇಗ ಲೋಡ್ ಮಾಡ್ಕೊಂಡು ಹೋದರೆ ಅಲ್ಲಿ ಒಂದು ಡ್ಯೂಟಿ ಮಾಡ್ಬೋದು ಅಂದ್ಕೊಂಡಿದ್ದೆ. ಇಲ್ಲಿ ಡೈಲಿ ಯಾರಾದರೂ ಒಬ್ರು ಪಕ್ಕ ಲೇಟೇ ಮಾಡೇ ಮಾಡ್ತಾರೆ ಡೈಲಿ.
ಇಲ್ಲಾಂದರೆ ವೆಯ್ಟಿಂಗ್ ಆಗುತ್ತೆ, ಇಲ್ಲ ಡ್ಯೂಟಿನೇ ಬೀಳಲ್ಲ. ಫುಲ್ ಬಿಸಿಲು ನೋಡ್ರಿ, 5 ಗಂಟೆ 5:30, 5:45 ಆದ್ರೂ ಸಖತ್ ಬಿಸಿಲು. ಇಲ್ಲಿದ್ದ ಫುಲ್ ಕಾಡು ಬಿಸಿನಹಳ್ಳಿ ಮ್ಯಾಗ ಫುಲ್ ಜಾಮ್ ಅಂದರೆ ಜಾಮ್. ಅಲ್ಲಿದ್ದ ಇಲ್ಲಿ ಬರೋಷ್ಟೊತ್ತಿಗೆ 8 ಗಂಟೆ 6 ನಿಮಿಷ ಆಗೈತೆ. ರಿವರ್ಸ್ ಹಾಕಿ ನಿಲ್ಸಿದ್ದೀನಿ, ಹಿಂದಗಡೆ ಅನ್ಲೋಡ್ ಮಾಡ್ತಾಯಿದ್ದಾರೆ. ಇತ್ತು 7:45ಕ್ಕೆ ಬರ್ಬೋದು ಅಂದ್ಕೊಂಡ್ರೆ ಟೈಮ್ ಅವಾಗ 8:05 ಆಗೈತೆ.